ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ವತಿಯಿಂದ Shivamoggaದಲ್ಲಿ ವಿಪ್ರ ಯುವ ಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮವು ಜುಲೈ 6ರಂದು ನಡೆಯಲಿದ್ದು, Shivamoggaದ ಗಾಯತ್ರಿ ಮಾಂಗಲ್ಯ ಮಂದಿರದಲ್ಲಿ ಕೆಲವು ಸ್ಪರ್ಧೆಗಳನ್ನು ಆಯೋಜನೆ ಮಾಡಲಾಗಿದೆ. ರಸಪ್ರಶ್ನೆ, ಚರ್ಚಾ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ, ಜಾನಪದ ಗೀತೆ ಸೇರಿದಂತೆ ವಿವಿಧ ಸ್ಪರ್ಧೆಗಳನ್ನು ಆಯೋಜನೆ ಮಾಡಲಾಗಿದೆ. ಈ ಕುರಿತು ಇಂದು Shivamoggaದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಬ್ರಾಹ್ಮಣ ಸಭಾ ಅಧ್ಯಕ್ಷರಾದ ನಟರಾಜ್ ಭಾಗವತ್ ಮಾತನಾಡಿ ಮಾಹಿತಿ ನೀಡಿದರು.
ತ್ರಿಮತಸ್ಥ ಬ್ರಾಹ್ಮಣ ಯುವಕ ಯುವತಿಯರಿಗಾಗಿ ಒಂದು ದಿವಸದ ವಿಪ್ರ ಯುವ ಮಹೋತ್ಸವ ಅನ್ನುವಂತಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಕೊಂಡಿದೆ. ಆ ಸಂದರ್ಭದಲ್ಲಿ ನಮ್ಮ ಇಡೀ ಜಿಲ್ಲೆಯಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು 12 ವರ್ಷದ ವಯೋಮಾನದಿಂದ 25 ವರ್ಷದ ವಯೋಮಾನದವರೆಗಿನ ತ್ರಿಮತಸ್ಥ ಬ್ರಾಹ್ಮಣ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆ ಯುವ ಮಹೋತ್ಸವದಲ್ಲಿ ಭಾಗವಹಿಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ.
ಪೂರೈಸಿ 108ನೇ ವರ್ಷಕ್ಕೆ ಕಾಲಿಟ್ಟಿರುವಂತಹ ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ಅದರ ಪ್ರಾರಂಭನೇ ಯುವ ಜನಾಂಗದ ಚಟುವಟಿಕೆ ಕುರಿತೇ ಆಗಿರುವಂಥದ್ದು. 1918ರಲ್ಲಿ ಇಲ್ಲಿ ಒಂದು ಬ್ರಾಹ್ಮಣ ವಿದ್ಯಾರ್ಥಿ ನಿಲಯವನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಬ್ರಾಹ್ಮಣ ಸಮಾಜದ ಚಟುವಟಿಕೆ ಶುರುವಾಯಿತು. 108 ವರ್ಷಗಳಿಂದ ನಿರಂತರವಾಗಿ ಸಮಾಜದ ಮಧ್ಯೆ ವಿವಿಧ ಮುಖದಲ್ಲಿ ಕೆಲಸವನ್ನು ಮಾಡ್ಕೊಂಡು ನಾವು ಬರ್ತಾ ಇದ್ದೀವಿ. ಈ ಬಾರಿ ವಿಶೇಷವಾಗಿ ಯುವಜನಾಂಗವನ್ನು ಕುರಿತು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂತ ಒಂದು ಯೋಚನೆ ಮಾಡಿದ್ವಿ. ಇವತ್ತು ಎಲ್ಲ ಕಡೆ ಒಂಥರ ರಿಸೆಷನ್ ಇದೆ, ಸ್ಲೋ ಡೌನ್ ಇದೆ, ಯುದ್ಧದ ಕಾರ್ಮೋಡಗಳು ನಡೀತಾ ಇರುವಂತಹ ಸಂದರ್ಭದಲ್ಲಿ ಬರುವಂತಹ ಅನೇಕ ವರ್ಷಗಳು, ಅನೇಕ ರೀತಿಯ ಸಮಸ್ಯೆಗಳು ಯುವಜನಾಂಗ ಎದುರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಒಂದು ರೀತಿ ಮಾನಸಿಕ ಸ್ಥೈರ್ಯವನ್ನು ಕೊಡಬೇಕು, ಒಂದು ಆಶಾಭಾವನೆಯನ್ನು ನಿರ್ಮಾಣ ಮಾಡಬೇಕು ಮತ್ತು ಉತ್ಸಾಹದಿಂದ ಇರುವಂತಹ ರೀತಿಯಲ್ಲಿ ಅವರಿಗೆ ಒಂದು ಪ್ರೇರಣೆ ಕೊಡುವಂತಹ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ. ಇದ್ರ ಪ್ರಕಾರ ಬರುವಂತಹ ಜುಲೈ 6ನೇ ತಾರೀಕು ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಆವರಣದಲ್ಲಿ ಗಾಯತ್ರಿ ಮಾಂಗಲ್ಯದ ಪರಿಸರದಲ್ಲಿ ಈ ಯುವ ಮಹೋತ್ಸವವನ್ನು, ವಿಪ್ರ ಯುವ ಮಹೋತ್ಸವವನ್ನು ನಾವು ಏರ್ಪಡಿಸಿದ್ದೇವೆ. ಇದರ 12 ವರ್ಷದಿಂದ 25 ವರ್ಷದ ಯುವಕ ಯುವತಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದಾಗಿದೆ. ಇದರಲ್ಲಿ ಅನೇಕ ಸ್ಪರ್ಧೆಗಳಿರುತ್ತೆ. ಆದರೆ ಮುಖ್ಯ ಕಾರ್ಯಕ್ರಮ ಏನು ಅಂತ ಹೇಳಿದ್ರೆ, ಅವರಿಗೆ ಶಿಕ್ಷಣದಲ್ಲಿ ಬರುವಂತಹ ಅನೇಕ ಹೊಸ ಹೊಸ ರೀತಿಯ ಕೋರ್ಸಸ್ಗಳ ಬಗ್ಗೆ ಮಾಹಿತಿಯನ್ನು ಕೊಡುವಂಥದ್ದು, ಉದ್ಯೋಗದಲ್ಲಿ ಅವರಿಗೆ ಮಾಹಿತಿಯನ್ನು ಕೊಡುವಂಥದ್ದು, ಹಾಗೂ ಇವತ್ತಿನ ಸಾಮಾಜಿಕ ಸಮಸ್ಯೆಗಳು, ಪಿಡುಗುಗಳು ಇದೆಯಲ್ಲ, ಅದರ ವಿರುದ್ಧ ಒಂದಿಷ್ಟು ತಯಾರು ಮಾಡೋದು, ಹೋರಾಟ ಮಾಡುವಂಥ ಮನಸ್ಥಿತಿ ಮತ್ತು ಅದರಿಂದ ದೂರ ಇರಬೇಕು, ಈ ರೀತಿ ವಿಚಾರಗಳನ್ನು ಹೇಳಬೇಕು ಅನ್ನೋದು ಈ ಒಂದು ಸಮಾವೇಶದ ಮುಖ್ಯ ಅಂಶ. ಕೇವಲ ಈ ವಿಚಾರಗಳನ್ನು ಅಷ್ಟೇ ಹೇಳಿದ್ರೆ ಸಾಕಾಗೋದಿಲ್ಲ, ಅದಕ್ಕೆ ಬೇರೆ ಬೇರೆ ರೀತಿಯ ಸ್ಪರ್ಧೆಗಳನ್ನು ನಾವು ಏರ್ಪಡಿಸಿದ್ವಿ. ಉದಾಹರಣೆಗೆ ಕ್ವಿಸ್ ಕಾಂಪಿಟೇಷನ್ ಇದೆ, ನಂತರದಲ್ಲಿ ಪೇಂಟಿಂಗ್ ಇದೆ, ನಂತರ ಆಶುಭಾಷಣ ಸ್ಪರ್ಧೆ ಇದೆ, ನಂತರ ಪ್ರಬಂಧ ಸ್ಪರ್ಧೆಗಳಿದೆ, ಹೀಗೆ ಅನೇಕ ಮತ್ತು ಭಗವದ್ಗೀತೆ ಕಂಠಸ್ಥ ಮಾಡಿಕೊಂಡು ಹೇಳುವಂಥ ಸ್ಪರ್ಧೆಗಳಿದೆ. ಈ ರೀತಿ ಸ್ಪರ್ಧೆಗಳಲ್ಲಿ ಅವರ ಮನಸ್ಸನ್ನು ತೊಡಗಿಸ್ಕೊಳ್ಬೇಕು ಅನ್ನೋ ವಿಚಾರ.